ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ಜಿಲ್ಲೆ ಭಾಲ್ಕಿ ತಾಲೂಕಿನ ಖಟಕ್ ಚಿಂಚೋಳಿಯ ಶ್ರೀಮಠದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಭಾಲ್ಕಿ ಘಟಕದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು.
15 मिनिट मारते, 15 मिनिट.
ಸಂಘದ ಜಿಲ್ಲಾಧ್ಯಕ್ಷ ಗಣಪತಿ ಡಿಕೆ ಅವರು ಮಾತನಾಡಿದರು.
ಬಾ.
ಪರಮ ಪೂಜ್ಯರು ಮಾತನಾಡಿದರು.
ಮನೆ ಹಿಡ್ದಾಗ ಬನ್ನಿ.
ಪತ್ರಿಕಾ ದಿನಾಚರಣೆಯಲ್ಲಿ ಅನೇಕ ಪತ್ರಕರ್ತರಿಗೆ ಸನ್ಮಾನಿಸಿ ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಲಾಯಿತು. ಶ್ರೀಮಠದ ವತಿಯಿಂದ ಕಾರ್ಯಕ್ರಮ ನಡೆಯಿತು.
ನಾಗಶೆಟ್ಟಿ ಅವರು ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಆದ್ರೂ ಕೂಡ ನಾನು ಎಂದು ಅಧ್ಯಕ್ಷ ಪದವಿ ತಗೊಂಡಿನಿ, ರಾಜಕೀಯದಿಂದ ಬಹಳ ದೂರ ದೂರ ಇದ್ದೀನಿ. ರಾಜಕೀಯ ನನಗೂ ಏನೂ ಸಂಬಂಧ ಇಲ್ಲ. ಮೊದಲು ರಾಜಕೀಯದಲ್ಲಿ ಅಣ್ಣವ್ರು ಇದ್ರು ಅಂತಿದ್ರು, ನಾನು ಯಾವುದೇ ಪದಾಧಿಕಾರಿ ಆಗಿದ್ದಿಲ್ಲ. ಇವಾಗೂ ಕೂಡ ಪತ್ರಕರ್ತರ ಏಳಿಗೆಗಾಗಿ ಒಂದು ಪತ್ರಕರ್ತರ ಮೇಲೆ ಗುರುಗಳೇ ಹಲ್ಲೆ ಆಗಿದ್ದಾಗ ಒಬ್ಬ ಫಾರೆಸ್ಟ್ ಆಫೀಸರ್ 24 ತಾಸಲ್ಲಿ ಸಸ್ಪೆಂಡ್ ಮಾಡಿಸಿದ್ದ. ನಮ್ಮ ಪತ್ರಕರ್ತರು ಕಷ್ಟದಾಗಿದ್ದಾಗ ಏನದ ಏನ್ ಮಾಡ್ಬೇಕಪ್ಪ ಅಂದಾಗ ಒಂದು ಆಪತ್ ರಕ್ಷಕ ಒಂದು ನಾವು 250 ಜನ ಎಂದ ಪತ್ರಕರ್ತರಿದ್ದೀವಿ. ನಾವು ಆಪತ್ ರಕ್ಷಕ 100 100 ರೂಪಾಯಿ ಹಾಕಿದ್ರು 25,000 ರೂಪಾಯಿ ಪ್ರತಿ ತಿಂಗಳ ಏನದ ಜಮಾ ಆಗ್ತಾವ. ಅದರಿಂದ ಒಬ್ಬ ಪತ್ರಕರ್ತರು ಎಲ್ಲ ಕಷ್ಟದಾಗಿದ್ದಾಗ ಅವನ ಆರೋಗ್ಯ ಸರಿ ಇರಲಿಲ್ಲ ಅಂದ್ರೆ ಅವನಿಗೆ ಹೆಲ್ಪ್ ಮಾಡ್ಬೇಕು ಎಂಬುದೊಂದು ಯೋಜನೆಯನ್ನು ನಾನು ಜಾರಿ ಮಾಡಿದ್ದೀನಿ. ಈಗ 2 ತಿಂಗಳಾಯ್ತದು ಯೋಜನೆ ಜಾರಿಯಾಗಿದೆ. ಅದು ನಮ್ದು ಬಂಧುಗಳಲ್ಲಿ ಒಂದು ವಿನಂತಿ ಮಾಡ್ತೀನಿ, 100 ರುಪೀಸ್ ಹಾಕೋದ್ ಲೆಕ್ಕ ಹಾಕ್ಬೇಡ್ರಿ. ಇದು ರೋಗ, ಇದು ಹೆಲ್ತ್ ಯಾವಾಗ ಕೆಡ್ತದ ಅಂತ ಯಾರಿಗೂ ಗೊತ್ತಿಲ್ಲ. ಅದು ನಿಮಗೆ ಹೆಲ್ಪ್ ಆಯ್ತದ, ಗಣಪತಿ ಡಿಕೆ ಮನೆ ಇದು ಅಲ್ಲ, ನಿಮಗೆ ಹೆಲ್ಪ್ ಆಗ್ತದ. ದಯವಿಟ್ಟು ಏನದ ಪ್ರತಿಯೊಬ್ರು ಒಂದು ತಿಂಗಳಿಗೆ 100 ರೂಪಾಯಿಯನ್ನ ಹಾಕಂತ ಇದು ಮಾಡ್ರಿ. ನಮ್ಮ ರಾಜ್ಯಾಧ್ಯಕ್ಷ ಶಿವಾನಂದ ತಲ್ಲೂರ್ ಅವ್ರ ಬಗ್ಗೆ ಹೇಳ್ಬೇಕು. ಇವತ್ತು 60ರ ವಯಸ್ಸಿನಲ್ಲೂ ಕೂಡ ಒಂದು 16ರ ಯುವಕನಂತೆ ಕೆಲಸ ಮಾಡ್ತಾರೆ ಅವರು. ಇವತ್ತು ನೋಡಿ ಇದಕ್ಕೆ ಬಂದಿದ್ದಾರೆ ಅವರು, ಯಾವ್ದೋ ಒಂದು ಗುಲ್ಬರ್ಗಕ್ಕೆ ಸರ್ ಬಸವ ಕಲ್ಯಾಣ ಬರ್ಬೇಕ್ರಿ ಅಂದಾಗ ಇಮಿಡಿಯೇಟ್ ಒಪ್ಕೊಂಡ್ಬಿಟ್ರು. ಆಯ್ತ್ರಿ ಗಣಪತಿ ಅವರೇ ಬಂದ್ಬಿಡ್ತೀನಿ ಅಂತ. ಒಬ್ಬ ರಾಜ್ಯಾಧ್ಯಕ್ಷರು ಒಂದು ಸರಳ ಜೀವಿ ಅವರು. ಹಾಗಾಗಿ ಅವರ ಅಧ್ಯಕ್ಷತೆಯಲ್ಲಿ ನಾನು ಕೆಲಸ ಮಾಡಿದ್ದು ನನಗಂತೂ ತೃಪ್ತಿ ಇದೆ. ನಾನು ಬಹಳಷ್ಟು ಯೋಜನೆ ಹೇಳಿದೆ. ಆರೋಗ್ಯ ಯೋಜನೆ ಗ್ರಾಮೀಣ ಭಾಗದಲ್ಲೂ ವಿಸ್ತರಣೆ ಆಗ್ತಾ ಇದೆ. ಬಸ್ ಪಾಸ್ ಯೋಜನೆ ಕೂಡ ಸ್ವಲ್ಪ ಸಡಳಿಕೆ ಮಾಡಿದ್ದೇವೆ. ಸ್ವಲ್ಪ ಕಂಡೀಷನ್ಸ್ ಟೈಟ್ ಇದ್ದು ಅದೆಲ್ಲ ನಿಮ್ಗೆ ಅಪ್ಲಿಕೇಬಲ್ ಆಗ್ತಾ ಇದ್ದಿಲ್ಲ. ಅದು ಬಸ್ ಪಾಸ್ ಯೋಜನೆ ಕೂಡ ಸರಳಗೊಂಡಿದೆ. ಅದು ಕೂಡ ನಿಮ್ಗೆ ಹೆಲ್ಪ್ ಆಗ್ತದ ಬರಂತ ಇದ್ರಲ್ಲಿ ಇಂಥ ಅಂತ ಇದು ಇರ್ತದ. ಏನೇ ನಿಮ್ಮ ಒಂದು ಮನಿ ಇದೆ, ತಾಲೂಕಾ ಬಳಿಯಲ್ಲಿ ಏನೇ ಗೊಂದಲ ಇದ್ರೂ ಕೂಡ ದಯವಿಟ್ಟು ಜಿಲ್ಲಾ ಇದಕ್ಕ ಗಮನಕ್ಕೆ ತರ್ರಿ, ನಾವು ಸಾಲ್ವ್ ಮಾಡ್ಕೊಡ್ತೀವಿ. ಒಬ್ಬರನ್ನ ಒಬ್ಬರು ಮುಚ್ಕೊಂಡ್ ಕೊಡ್ಬೇಡ್ರಿ. ಇವತ್ತು ಜಯರಾಜ್ ಅನ್ನೋರ ನೆಕ್ಸ್ಟ್ ಮತ್ತೊಬ್ಬರಿಗೆ ಅವಕಾಶ ಸಿಗ್ತದ.
ಸಂಘ ತಾಲೂಕು ಘಟಕದ ವತಿಯಿಂದ ಆಯೋಜಿಸಿರುವಂತಹ ಈ ಕಾರ್ಯಕ್ರಮದ ದಿವ್ಯ ಪಾವನ ಸನ್ನಿಧಾನವನ್ನ ವಹಿಸಿರುವಂತಹ, ಯಾವತ್ತೂ ಕೂಡ ಖಡಚಿಂಚೋಳಿ ಮಠ ಅಂದ್ರೆ ಮೊದಲು ಅತ್ಯಂತ ಸಣ್ಣದಾಗಿರ್ತಕ್ಕಂತಹ ಇದ್ದರೂ ಕೂಡ ಅನೇಕರಿಗೆ ಮಠದ ಬಗ್ಗೆ ಗೊತ್ತಿಲ್ಲದಿದ್ದರೂ ಕೂಡ ಪೂಜ್ಯರ ಕಾರ್ಯ ಹೇಗಿತ್ತು ಅಂತಂದ್ರೆ ಮಠದ ಆಸ್ತಿ ಯಾರಾದ್ರೂ ಇದ್ರೆ ಸಾಹಿತ್ಯದಲ್ಲಿ ಕಾರ್ಯ.
ಮದುಮಗಳು ಬಂದಿರಂತ. ಅದ್ರಾಗ ಅವ್ರು ಹೆಂಗಿದ್ರು ಅಂತ ಕೇಳಿದ್ರು. ಮಾತಾಡ್ಕೋತ ಮಾತಾಡ್ಕೋತ ಕುಂತಾಗ ಏನಾಗಿತ್ತು ಅಂದ್ರು, ಒಬ್ಬ ಹೆಣ್ಮಗಳು ಏನದ ಅಂತ ನಮಗ ನಮ್ಮ ಯಜಮಾನದ ಒಂದು ವಿಶೇಷ ಅಂತ ಹೇಳಿದ್ರು ಅಂತ. ಏನ್ ವಿಶೇಷ ಅಂತ ಕೇಳಿದ್ರು ಅಂತ. ನಿಮ್ಮ ಯಜಮಾನ ಏನ್ ವಿಶೇಷ ಅಂತ ಕೇಳಿದ್ರು. ಆಕೆ ಹೇಳಿದ್ರು ಅಂತ, ಸ್ವಯಂ ಅಪಿ ಲೇಖಕಂ ಪರಂ ನಾ ವಾಚಿತ ಅಂತ ಹೇಳಿದ್ರು ಅಂತ ಮೊದಲನೇಕಿ ಆ ಹೆಣ್ಮಗಳು. ಅಂದ್ರೆ ಏನು ಅಂತ ಕೇಳಿದ್ರು, ನನ್ನ ಗಂಡ ಬರ್ದಿದ್ದು ಮತ್ತೊಬ್ಬರಿಗೆ ತಿಳಿಯಲ್ಲ ಅಂತ ಹೇಳಿದ್ರು ಅಂತ ಆಕಿ. ಈಗ ಮತ್ತೆ ಸೆಕೆಂಡ್ ಇದಕ್ಕೆ ಮತ್ತೆ ಅದಕ್ಕೆ ದೊಡ್ಡದು ಹೇಳ್ಬೇಕಿಲ್ಲ. ಅದಕ್ಕ ಸೆಕೆಂಡ್ ಇದಕ್ಕೆ ಹೆಣ್ಮಗಳು ಏನಂತ ಹೇಳಿದಂತ, ಸ್ವಯಂ ಅಪಿ ಲೇಖಕಂ ಸ್ವಯಂ ನ ವಾಚಿತ ಅಂತ ಹೇಳಿದ್ರು ಅಂತ. ನಿನ್ನ ಗಂಡ ಬರ್ದಿದ್ದು ನಿನ್ನ ಗಂಡಗರ ಓದ್ಲಾ ಬರ್ತದ, ಮತ್ತೊಬ್ಬರಿಗೆ ಓದ್ಲಾ ಬರೋದ್ರ ಇಲ್ಲ. ಆದ್ರೆ ನನ್ನ ಗಂಡ ಬರ್ದಿದ್ದು ಹೆಂಗದ ಅಂತ ಕೇಳಿದ್ರು, ನನ್ನ ಗಂಡ ಬರ್ದಿದ್ದು ನನ್ನ ಗಂಡಿಗೆ ಓದ್ಲಾ ಬರಲ್ಲ ಅಂತ ಹೇಳಿದ್ರು ಅಂತ. ಹಂಗ ಇವತ್ತು ನನ್ನ ಪರಿಸ್ಥಿತಿ ಏನದ ಅಂತ ಕೇಳಿದ್ರು, ನಾನು ಕೂಡ ನಾ ಬರ್ದು ನನಗೆ ಓದ್ಲಾ ಬರಲ್ಲ. ಇವತ್ತು ನಿಜಕ್ಕೂ ಕೂಡ ಇಲ್ಲಿ ನಾನು ನಿಂತು ಮಾತಾಡ್ಬೇಕಿತ್ತಂದ್ರೆ ನನಗ ಯಾರು ಕಲಿಸದ ಅಂತ ಕೇಳಿದ್ರೆ, ನೀವು ಪತ್ರಿಕಾ ಮಾಧ್ಯಮದಲ್ಲಿ ಏನ್ ಪತ್ರಿಕಾ ನೋಡ್ತಿರಲ್ಲ, ನಮ್ಮ ಮಠಕ್ಕೆ ನಮ್ಮ ತಂದೆಯವರು ಮೊದಲನೇ ಯಾವ ಪತ್ರಿಕಾ ಓದ್ತಿರೋ, ಸೈನ್ಸ್ ಕರ್ನಾಟಕ ಪತ್ರಿಕಾ ಓದ್ತಿರು. ಅವಾಗ ನಮಗ್ ಕ್ರಿಕೆಟ್ ನೋಡೋ ಹುಚ್ಚಿತ್ತು. ಆ ಹುಚ್ಚು ನೋಡ ಇದ್ದಾಗ ನಾವು ಫೋಟೋ ನೋಡ್ಕೋತ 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 ಏನಾಯ್ತು ಅಂದ್ರೆ ಅದು ಚಿತ್ರ ನೋಡ್ಕೋತ ನೋಡ್ಕೋತ ಓದೋದ್ ಕಲ್ತೇವು. ಇವತ್ತು ನಿಜಕ್ಕೂ ಕೂಡ ನನ್ನ ಶಿಕ್ಷಣ ಯಾರಾದ್ರೂ ಕೊಟ್ರೆ ಅಂದ್ರೆ ಪತ್ರಿಕಾ ಮಾಧ್ಯಮದವ್ರು ಕೊಟ್ಟಿರ ಅಂತ ತಿಳ್ಕೊರಿ. ಹೆಮ್ಮೆಯಿಂದ ಹೇಳ್ಬೇಕು ನಾವು. ಅದಕ್ಕೆ ಬಹಳಷ್ಟು ಇದು ನನಗೆ ಏನ್ ಅನಿಸ್ಲತ್ತಿತ್ತು ಅಂದ್ರು, ನನ್ನ ಜಯರಾಜನವರು, ಈ ಪತ್ರಿಕಾದ ತಂದೆ ನಮ್ಮ ಜಯರಾಜನವರೇ, ನಾನು ಹಿಂಗೆ ಕಾರ್ಯಕ್ರಮ ಮಾಡ್ಕೋತ ಮಾಡ್ಕೋತ ಹೋದಾಗ ಅಪ್ಪರೇ ನೀವು ಬಹಳ ದೊಡ್ಡ ಕಾರ್ಯಕ್ರಮ ಮಾಡ್ತೀರಿ, ನಮಗೆಲ್ಲ ಹೇಳ್ಬೇಕು ನೀವು ಅಂತಂದ್ರು. ನಾನ್ ಹೆಂಗ್ ದೊಡ್ಡ ಕಾರ್ಯಕ್ರಮ ಮಾಡ್ತೀನಿ ಅನ್ನೋದ್ರಿಂದ ಇಲ್ಲ ಇಲ್ಲ ಇಲ್ಲ, ನಿಮಗಿಂತ ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡಿವೆಲ್ಲ ಎಷ್ಟೋ ಸುದ್ದಿ ಆಗ್ಲತ್ತಾವ, ಎಷ್ಟೋ ಇದಾಗ್ಲತ್ತಾವ, ನೀವು ಇಷ್ಟೊಂದು ಕಾರ್ಯಕ್ರಮ ಮಾಡಿ ಇಷ್ಟೊಂದು ಇದು ಮಾಡಲ್ಲ, ನೀವು ಮೂಲೆ ಕುಂತ್ರಿ ಹೆಂಗ ಅಂತ ಕೇಳಿದ್ರು. ಅದಕ್ಕ ನನಗೆ ಅರ್ಥ ಆಗಿಲ್ಲ, ನಾ ಏನ್ ಮಾಡತ್ತೆ ನನಗೆ ಅರ್ಥ ಆಗಿಲ್ಲ. ನಿಜಕ್ಕೂ ಕೂಡ ಇವತ್ತು ನನ್ನ ಮಠದ ಬೆಳಕು ಯಾರಾದ್ರೂ ತಂದ್ರೆ ಇದು ಪತ್ರಿಕಾ ಮಾಧ್ಯಮದವ್ರ ಹೊರತಾಗಿ ಮತ್ತೆ ಯಾರು ಕೂಡ ತಂದಿಲ್ಲ. ಅದಕ್ಕೆ ನಾನು ಮನಸ್ಸಿನ ಒಂದು ಇತ್ತು, ನೀವೆಲ್ಲ ಪತ್ರಿಕಾದವ್ರು ಬಹಳಷ್ಟು ಎಷ್ಟು ಜನ ಇದ್ರು, ಪ್ರತಿ ವರ್ಷ ಒಬ್ರು ಇಬ್ರು ಒಬ್ರು ಇಬ್ರು ಬರ್ತಿರು. ಒಂದು ಕ್ಷಣ ಮುಖ ನೋಡೋದು ಮತ್ತೆ ಮುಂದೆ ಮತ್ತೆ ಹೊರದಂದ್ರೆ ಒಬ್ಬರ ಮುಖನೂ ನನಗೆ ಗುರುತಿಡ್ಲಿಕ್ಕೆ ಆಗ್ತಿಲ್ಲ. ಅದಕ್ಕೆ ನಾನು ಜಯರಾಜನವರಿಗೆ ನಮ್ಮ ರಾಜೀವನವರಿಗೆ ಒಂದ್ಸಲ ಮಾತಾಡೋದು, ಮತ್ತೆ ಎಲ್ಲಾ ಪತ್ರಿಕಾದವ್ರು ಕಲಿಬೇಕಿತ್ತು ಹೆಂಗ ಅಂತ ಕೇಳಿದ್ರು. ಅವ್ರಂದ್ರು ಅಪ್ಪರ ಒಂದು ಕಾರ್ಯಕ್ರಮ ಹಾಕೋಬೇಕು ಅಂತಂದ್ರು. ಏನ್ ಕಾರ್ಯಕ್ರಮ ನೀವು ಯಾವಾಗ ಅಂದ್ರೆ ಅವಾಗ ರೆಡಿ ಇದೆ ಅಂತ ಹೇಳಿದ್ರು. ನನಗೊಂದು ಅವಕಾಶ ಕೊಡ್ರಿ, ಯಾಕಂದ್ರೆ ನೀವು ಎಲ್ಲಾ ಪತ್ರಿಕಾದವ್ರಿಗೆ ನಾ ಎಷ್ಟು ಇದ್ರು ಇದು ಮಾಡ್ಬೇಕು. ಅದಕ್ಕೆ ನೀವು ನನಗೊಂದು ಸಮಯ ಕೊಡ್ರಿ ಅಂತಂದ್ರೆ ನಾನು ಮೊನ್ನೆ ಫೋನ್ ಮಾಡಿ ನಮ್ಮ ರಾಜೀವ್ ಅಣ್ಣವ್ರು ಫೋನ್ ಮಾಡಿದ್ರು, ಅಪ್ಪರೇ ನೀವು ನೆನಪು ಕೊಡೋದ್ರೆ ನೆನಪು ಕೊಡಿ ನೋಡ್ರಿ, ನೀವು ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿ ಮಾತಾರು, ನೆನಪು ಕೊಡೋದ್ರೆ ನೆನಪು ಕೊಡಿ ನೋಡ್ರಿ ಅಂತ ಹೇಳಿದ್ರು. ಅಂದ್ರೆ ನಿಜಕ್ಕೂ ಕೂಡ ಯಾಕೆ ಅವ್ರು ದೊಡ್ಡ ಮನೆ ಯಾಕೆ ಇದು ಮಾಡ್ಲತ್ತೀನಿ ಅಂತ ಕೇಳಿದ್ರು, ಕಾರ್ಯಕ್ರಮ ಮಾಡ್ರಿ ಅಂತಂದ್ರೆ ಗುರುಗಳಿಗೆ ಆರ್ಡರ್ ಮಾಡಿದಂಗೆ ಆಯ್ತು ಅನ್ನೋ ಸಲುವಾಗಿ ಅಪ್ಪರೇ ಕಾರ್ಯಕ್ರಮ ಅಂತೇಳಿ ನೆನಪು ಕೊಟ್ಟಿನಿ ಅಂತಂದ್ರು. ಅದು ನಿಜಕ್ಕೂ ಕೂಡ ಪತ್ರಿಕೆಯವ್ರ ಮನಸ್ಸು ಇದೆ. ನಾವು ಪತ್ರಿಕೆಯವ್ರ ಮನಸ್ಸನ್ನು ನೋಡ್ಬೇಕಿತ್ತಂದ್ರೆ ಅವ್ರು ಅದು ಒಂದೇ ಉದಾಹರಣೆ ನಮಗೆ.
ಸನ್ಮಾನಿಸಿದ್ದಕ್ಕಾಗಿ ಮಠಕ್ಕೆ ಹಾಗೂ ಈ ಗ್ರಾಮದ ಎಲ್ಲಾ ಭಕ್ತರಿಗೆ ನಾನು ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಜೈ ಕರ್ನಾಟಕ.
ಪತ್ರಕರ್ತರು ಯಾಕೆ ಅಂತಾರ ಅಂದ್ರೆ ಅವರಲ್ಲಿ ಧೈರ್ಯ ಇರಂಗಿಲ್ಲ, ನಮಗೆ ಏನಾರ ಮಾಡ್ಯಾರ ಅಂತ. ಪತ್ರಕರ್ತರು ಆಗ್ಬೇಕು ಆದ್ರೆ ಮೊದಲು ದೇವ್ರಿಗೆ ಶರಣ ಮಾಡಿ ಹೊರಕಾಗ್ಬೇಕು. ಏನಂತ, ಭಗವಂತ ನಾ ಏನು ಮಾಡ್ತೀನಿ ಒಳ್ಳೇದು ಮಾಡೇ ಬರ್ತೀನಿ ಅಂತ ಹೊರಕಾದ್ರು ಅಂದ್ರೆ ಅವ್ರದ್ದು ಒಂದಿನ ಝಂಡ ಹತ್ತದು. ಇಲ್ಲ ಆದ್ರೆ ಅವ್ರೇನು ಕೊಟ್ಟರೋ ಇವ್ರೇನು ಕೊಟ್ಟರೋ ಅಂದ್ರೆ ಪತ್ರಕರ್ತ ಆಗದೇ ಜರೂರತ್ತಿಲ್ಲ. ಮತ್ತು ಅವ್ರೇನು ಕೊಡ್ತಾರೋ ಇವ್ರೇನು ಕೊಡ್ತಾರೋ ಅಂದ್ರೆ ಗುರುವಿನ ಸ್ಥಾನಕ್ಕೆ ಹೋಗೋದು ಜರೂರತ್ತಿಲ್ಲ. ಇವೆರಡೂ ನಿರಾಶೆ ಸ್ಥಾನವ. ಎಲ್ಲಿ ನಿರಾಶೆ ಇರ್ತದ ಅಲ್ಲಿ ಏನಂದ್ರೆ ಬೆಳೀತದ. ಅದಕ್ಕೆ ನಮ್ಮ ಬಸವಲಿಂಗಪ್ಪ ಅವ್ರು ಭೀ ಭಾಳ ದೊಡ್ಡ ನಿರಾಶೆವಂತರು, ಭಾಳ ದೊಡ್ಡ ಸಾಧನ ಮಾಡಿಲ್ಲ. ಸಾಧನದೊಳಗೆ ಏನು ಸಾಧ್ಯ ಸಿಗುತ್ತದೋ ಬಿಡ್ತದೋ, ಪರಂತು ನಿರಾಶೆದೊಳಗೆ ಎಲ್ಲ ಸಾಧನವ. ಅಪ್ಪವರು ಭಾಳ ಚಲೋ. ಅವ ಇವನಾರವ ಇವನಾರವ ಅಂಪ ಅವ್ರ ಇಲ್ಲೇ ಇವ ನಮ್ಮವ ಇವ ನಮ್ಮವ ಅಂತ. ಅಪ್ಪರ್ದೊಂದು ರೀತಿ ನನಗೆ ಭಾಳ ಚಲೋ ಅನ್ನಿಸ್ತು. ನಮ್ಗೆ ಅವ್ರಿಗೆ ಭೇಟಿಯಾಗಿದ್ದು ಎಲ್ಲಿ ಅಂದ್ರೆ ಹುಣಜಿ ಒಳಗೆ ಜಂಗಮ ಸ್ಥಾನದೊಳಗೆ ಪರಿಪಕ್ವವಾಗಿರ್ತಕ್ಕಂಥ ಮಹಾಮೂರ್ತಿಗಳು. ನಮ್ಮ ಚನ್ನಬಸವಣ್ಣವರು ಒಂದು ಮಾತಾಡ್ಯಾರ. ಅವ್ರೇನಂತಾರ ಅಂದ್ರೆ, ವಿಭೂತಿ ರುದ್ರಾಕ್ಷಿ ಧರಿಸಿದೊಡೇನು, ಕೇಶ ಕಾಶಾಂಬರವ ನಿಕ್ಕಿದೊಡೇನು, ವಿಭೂತಿ ರುದ್ರಾಕ್ಷಿ ಧರಿಸಿದೊಡೇನು, ಅರು ಆಚಾರಗಳೊಡೆ ಜಂಗಮ ಅಂದ. ಏನಂದಾರ ಅವರು? ನತ್ತಿ ಬಳಸಿದವ್ರು ಇರಲಿ, ವಿಭೂತಿ ಹಚ್ಕೊಂಡವ್ರು ಇರಲಿ, ಜಟ ಕಟ್ಟಿದವ್ರು ಇರಲಿ, ಕಟ್ಟಲ್ದವರೇ ಇರಲಿ, ಕಾವಿ ಹಾಕಿದವರೇ ಇರಲಿ, ಹಾಕಲ್ದವರೇ ಇರಲಿ, ಪರಂತು ಅವರಲ್ಲಿ ಏನಿರಬೇಕು ಅಂದ್ರೆ ಅರಿವು ಮತ್ತು ಆಚಾರ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಬಿಂದು ಕಲಬುರಗಿ ನಗರದಲ್ಲಿ ಜೇವರ್ಗಿ ರಸ್ತೆಯಲ್ಲಿರ್ತಕ್ಕಂತಹ Vardhan Silk Centre Kalaburagi. Vardhan Silk Centre Kalaburagi. ಒಮ್ಮೆ ಬಟ್ಟೆಗಳಿಗಾಗಿ, ಎಲ್ಲ ಥರದ ಹೆಣ್ಣು ಮಕ್ಕಳ ಉಡುಪು ಬಟ್ಟೆಗಳಿಗಾಗಿ ಭೇಟಿ ಕೊಡಿ ವರದಾನ್ ಸಿಲ್ಕ್ ಸೆಂಟರ್ ಕಲಬುರಗಿ. ಇದೀಗ ಕಲ್ಯಾಣ ಕರ್ನಾಟಕದ ತುತ್ತ ತುದಿಯಲ್ಲಿರುವ ಕರ್ನಾಟಕದ ಕಿರೀಟ ಬೀದರ್ನಲ್ಲಿ ಪಿಕಪ್ ಗ್ಲೋಬಲ್ ಪೇಂಟ್ ನೂತನ ಪೇಂಟ್ ಕಾರ್ಖಾನೆ ನಮ್ಮದೇ ಬೀದರ್ನಲ್ಲಿ ಆಗಿರ್ತಕ್ಕಂತಹ ಭಾಲ್ಕಿ ತಾಲೂಕಿನ ಹಸ್ನಾಳ್ ಗ್ರಾಮದ ಸಕ್ರಪ್ಪನೂರು ಕುಟುಂಬದ ಕೊಡುಗೆ ಇದು. ಪಿಕಪ್ ಗ್ಲೋಬಲ್ ಪೇಂಟ್ ಬೀದರ್, ಭೇಟಿ ಕೊಡಿ ಒಮ್ಮೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.